ಎಡಕೇಂ ಹಂಗೇ ಹಂಗೇಗಳು ಐದು ಫ್ಯಾಕ್ಟ್ ಈ ತೇಜಸ್ ಸ್ವಾಸ್ಥತೆ ಎಡಕೇಂ ಹೆಚ್ಚಿನ 레벨ಕ್ಕೆ ಅಂಚಮರಾನು ಇದರ ಸಂಚಾರ ಯಾonya ಇದೆ ಎಸ್ 90 ದಿಂದಷ್ಟು ಒಂದು ದರ್ಬೀದಿ ನೀಡುವಂತ ಗುರುದನಾಥವರಿಗೆ ನಮ್ಮ ಜಿಲ್ಲಾ ಹೊಂತಿಜಂತವಂತ ನೆಯೋ ದಸ್ತಾದ ರೀತಿಯಾಗಿ ನಮ್ಮ ಇನ್ನೊಬ್ಬ ಯೋಗ ಗುರು ನಿರೋಮ ರವರನ್ನು ಕೂಡ ಕೃತಜ್ಞತೆ ಸಲ್ಲಿಸ್ತಾನೆ ಯೋಗ ಇತ್ತೀಚೆಗೆ ಇಡೀ ವಿಶ್ವ ಆಚರಣೆ ಮಾಡ್ತಾ ಇದೆ ಇಡೀ ವಿಶ್ವದಲ್ಲಿ ಭಾರತದ ಸಂಸ್ಕೃತಿ ಒಂದು ದಿನ ಇದೆ ಇವತ್ತು ಯಾವ ಮುಸ್ಲಿಂ ರಾಷ್ಟ್ರಗಳು ಈ ಅಥವಾ ಇತರೆ ಧರ್ಮದ ಮಂತ್ರಗಳನ್ನು ಒಪ್ಪೋ ಎಲ್ಲಿ ನೂರು ಪ್ರತಿಷ್ಠಾ ಮುಸ್ಲಿಂ ಇವತ್ತು ಓಂಕಾರ ಹಾಕಿ ಯೋಗದ ನಾತಿರೆಯನ್ನು ಮಾಡುತ್ತಾ ಇದ್ದರೆ ಅದಕ್ಕೆ ಯಾವ ಕಾರಣಕ್ಕೆ ಉತ್ತರ ಇದ್ರೆ ನರೇ ಮುಗಿಯೋಗಿ ಅಂದ್ರೆ ಮೂರೇ ನರೇ ಮುಗಿಯೋಗ ಅಂತ ಬಾರಪಾ ಇಲ್ಲಿ ಯೋಗ ಇದರ ಬಗ್ಗೆ ನಾವು ಸಿತುಷಣ ಬಾರ್ಪಾ ಬವಂತಿಗೆ ಹೇಳಬಹುದು ಸರ್ ನಾಲ್ಕು ರೀತಿಯ ಯೋಗಗಳನ್ನು ಒಗ್ನಿಟ್ ಮಾಡಿದಾ ಭಕ್ತಿ ಯೋಗ ಕರ್ಮ ಯೋಗ ರಾಜ ಯೋಗ ಮತ್ತು ಜ್ಞಾನ ಯೋಗ ಸದಂತರ ದಿನಗಳಲ್ಲಿ ಮೋಕ್ಷ ಅಪಮತ್ಯಿಯೋ ಯೋಗ ಬಗ್ಗೆ ತಿಳಿಸಿದ್ರೆ ನಮ್ಮ ಮನಸ್ಸು ಮತ್ತು ಶರೀರವನ್ನು ಏಕೀಕೃತೀವಿ ಯೋಗದಲ್ಲಿ ನೂರಾರು ಭಯಗಳಿವೆ ರಾಮೀವ್ ಬಾಬಾ ಅವರು ಕಳಿಸ್ಕೊಂಡಿದ್ದಾರೆ ರವಿಶಂಕರ್ ಗುರುಜಿ ಅವರು ಕಳಿಸ್ಕೊಂಡಿದ್ದಾರೆ ಇವರೆಲ್ಲ ಇಡೀ ಭಾರತ ಮತ್ತು ವಿಶ್ವ ಯೋಗವನ್ನು ಒಪ್ಪಬೇಕು ಯೋಗದಿಂದ ನಮ್ಮ ಬುದ್ಧಿ ನಮ್ಮ ಶರೀರ ಮತ್ತು ನಮಗೆ ಆರೋಗ್ಯ ಚೆನ್ನಾಗಿರುತ್ತದೆ ನಮ್ಮ ಮನಸ್ಸು ಏಕೀಕೃತವಾಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಮನೆ ಮನೆ ಎಲ್ಲರೂ ನಾವು ನಮ್ಮ ಪ್ರಯಾಗ ಹೋಗಿದ್ದೀವಿ ಆ ಪ್ರಯಾಗ ಕೂಡ ಅನೇಕ ಋಷಿ ಮನೆಗಳನ್ನು ಸಾಧುಗಳನ್ನು ನೋಡಿದ್ವಿ ಅವರು ಅನೇಕ ಜನ ಕೆಲವರು ಕೈ ಮೇಲೆ ಕೊಟ್ಟು ಕೆಲವರು ಮೂಳ ಹಾಸ್ ಅವರೆಲ್ಲ ಹಠ ಯೋಗಿಗಳು ಆ ಯೋಗ ಹಠ ಯೋಗ ಅವ್ರು ಮಾಡ್ತಾ ಯೋಗ ಹಠ ಯೋಗ ಈ ರೀತಿ ವಿವಿಧ ರೀತಿಯಾದಂತಹ ಯೋಗಗಳಿವೆ ವಿಶೇಷವಾಗಿ ಪ್ರಾಣಾಯಾಮ ಅನ್ನುವಂಥದ್ದು ಯಾರು ಯಾರು ಕೂಡ ಮಾಡುವಂತ ಒಂದು ಕ್ರಿಯೆ

ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ ಕಡಿಮೆ ಯಾಕಾಗ್ತಾ ಇದೆ ಅಂದ್ರೆ ನಮ್ಮ ಪದ್ಧತಿಯಿಂದ ಆಗ್ತಾ ಇದೆ ಹಿಂದೆ ಅವರು ಋಷಿ ಮುನಿಗಳು ಹೇಳಿದಂತೆ ನಮ್ಮ ಆಯುಷ್ಯ ನಾವೆಲ್ಲ ಬ್ರಹ್ಮ ಬರೆದಿದ್ದು ಮುಂದೆ ಹೇಳ್ತೀವಿ ಅದು ನಮ್ಮ ಆಯುಷ್ಯ ಎದುರು ಮೇಲೆ ಡಿಪೆಂಡ್ ಆಗಿರ್ಬೋದು ನಾವು ಕೊಡುವಂತ ಗಾಳಿಯ ಮೇಲೆ ನಾವು ಎಷ್ಟೋ ಉಸಿರಾಡ್ತೀವಿ ಆ ಉಸಿರಾಟದ ಮೇಲೆ ಆಯುಷ್ಯ ನಿರ್ಮಾಣ ಆಗಿರುತ್ತದೆ ಅಂತ